ಮೊದ್ಲಿಗೆ ರವಾ ಎಲ್ಲ ಹುರ್ ಇದ್ರ ಘಮ ಬರುವವರೆಗೂ ಹುರಿತಾ.
ನಗು ಕಾರಣ.
ಈ ಹೂಕೋಸ್ ಪಲ್ಯ ರೆಡಿ ಆಯ್ತು. ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸಿ ನಾನು ಕಿಚನ್ಗೆ ಬಂದಿದ್ದೆ. ಇವತ್ತು ಅಳಿನ ಅಮಾವಾಸ್ಯೆ ಹಬ್ಬ. ನಿಮ್ ಕಡೆ ಎಲ್ಲ ನೀವು ಭೀಮನ ಅಮಾವಾಸ್ಯೆ ಹಬ್ಬ ಅಂತ ಆಚರಣೆ ಮಾಡ್ತೀರಿ ಅಲ್ವಾ? ನಮ್ಮ ಉತ್ತರ ಕನ್ನಡ ಕಡೆ ನಾವು ಅಳಿನ ಅಮಾವಾಸ್ಯೆ ಹಬ್ಬ ಅಂತ ಮಾಡ್ತೀವಿ. ಬೆಳಿಗ್ಗೆ ತಿಂಡಿ ಇವತ್ತು ಉಪ್ಪಿಟ್ಟು. ಮೊದ್ಲಿಗೆ ರವಾ ಎಲ್ಲ ಹುರ್ಕೊಂಡು ಆ ಈ ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡ್ತಾ ಇದ್ದೆ. ಸ್ವಲ್ಪ ತೆಂಗಿನ ತುರಿ ಬೇಕಿತ್ತು, ಸ್ವಲ್ಪ ತೆಂಗಿನ ತುರಿ ಕೂಡ ತುರ್ಕೊಂಡಿದ್ದಾಯ್ತು. ಇವತ್ತು ಮೊಳಕೆ ಕಾಳು ಸಾರ್ ಮಾಡುವ ಅಂತ ಹೆಸರು ಕಾಳನ್ನ ಮೊಳಕೆ ತರಿಸಿಟ್ಟಿದ್ದೆ. ಸಣ್ಣದಾಗಿ ಮೊಳಕೆ ಬಂದಿದ್ದೆ ಬಂದಿದೆ. ಇವಾಗ ವಿಪರೀತ ಚಳಿ ಇದೆ ಅಲ್ವಾ, ಹಾಗಾಗಿ ಸೆಕೆಗಾಲದಲ್ಲಾದ್ರೆ ತುಂಬಾ ಚಂದ ಮೊಳಕೆ ಬರ್ತದೆ. ಉಪ್ಪಿಟ್ಟು ಕೂಡ ರೆಡಿ ಆಗ್ತಾ ಇತ್ತು. ಯಾರಿಗೆಲ್ಲ ಉಪ್ಪಿಟ್ಟು ಅಂತಂದ್ರೆ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಆ ಇನ್ನ ಎಲ್ಲಾದ್ರೂ ನನ್ಗೆ ಅಪರೂಪಕ್ಕೆ ಕಾಮೆಂಟ್ ಬರ್ತದೆ, ನೀವು ಗುರುವಾರ ಈರುಳ್ಳಿ ತಿಂತೀರಾ ಅಂತ. ಹೌದು, ನಮ್ಮನೆಯಲ್ಲಿ ನಾವು ಗುರುವಾರ ಆ ಈರುಳ್ಳಿನ ತಿಂತೀವಿ, ಈರುಳ್ಳಿ ಬೆಳ್ಳುಳ್ಳಿನ. ಈ ಕೃಷ್ಣ ಜನ್ಮಾಷ್ಟಮಿ, ಶಿವರಾತ್ರಿ, ನಾಗರ ಪಂಚಮಿ ಇಂತಹ ಹಬ್ಬದ ದಿನ ಎಲ್ಲ ನಾವು ಈರುಳ್ಳಿ ಬೆಳ್ಳುಳ್ಳಿನ ಉಪಯೋಗಿಸೋದಿಲ್ಲ. ಸ್ವಲ್ಪ ಕಡಲೆಬೇಳೆ ಕೂಡ ನೆನೆ ಹಾಕ್ದೆ. ಬಿಸಿ ಬಿಸಿ ಟೀ ಕೂಡ ರೆಡಿ ಆಯ್ತು, ಹಾಗೆ ಉಪ್ಪಿಟ್ಟು ಕೂಡ ರೆಡಿ ಆಯ್ತು. ನನ್ಗೆ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋದಕ್ಕೆ ತುಂಬಾ ಇಷ್ಟ ಆಯ್ತಾ. ನಮ್ಮ ಮನೆಯಲ್ಲಿ ನಾವು ತರಕಾರಿ ಏನು ಹಾಕೋದಿಲ್ಲ ಉಪ್ಪಿಟ್ಟಿಗೆ, ಸಿಂಪಲ್ ಆಗಿ ಉಪ್ಪಿಟ್ಟು ಮಾಡುವಂತದ್ದು, ಈರುಳ್ಳಿ ಅಷ್ಟೇ ಹಾಕ್ಬಿಟ್ಟು. ಮೊದ್ಲಿಗೆ ನಮ್ಮ ಮನೆಯವರಿಗೆ ತಿಂಡಿ ಕೊಟ್ಟೆ, ಇವ್ರಿಗೆ ಅಷ್ಟಕ್ಕಷ್ಟೇನೆ ಉಪ್ಪಿಟ್ಟು ಅಂತಂದ್ರೆ, ನನಗೂ ಅಷ್ಟಕ್ಕಷ್ಟೇ, ಆದ್ರೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಸ್ವಲ್ಪ ಇಷ್ಟ ಪಡ್ತೀನಿ. ತಿಂಡಿ ಎಲ್ಲ ತಿಂದು ಒಂದ್ ರೌಂಡ್ ಕೆಲ್ಸ ಮುಗಿಸಿ ನಾನಿಲ್ಲಿ ಗ್ರೈಂಡರ್ಗೆ ಮಸಾಲೆ ರುಬ್ಬೋದಕ್ ಹಾಕಿದ್ದೆ. ಕರೆಂಟ್ ಹೋಗ್ಬಿಟ್ರೆ ಅಂತ ಹೇಳ್ಬಿಟ್ಟು ನಾನು ಬೇಗನೆ ಮಸಾಲೆನ ರುಬ್ಬೋದಕ್ ಹಾಕಿದ್ದೀನಿ. ಇಲ್ಲಿ ನಾನು ಮೊಳಕೆ ಕಾಳನ್ನ ಬೇಯೋದಕ್ಕಿಟ್ಟಿದ್ದೆ. ಸ್ವಲ್ಪ ಸಿಪ್ಪೆ ಹೋಗಿತ್ತು, ಇನ್ನ ಸ್ವಲ್ಪ ಹಾಗೆ ಉಳ್ಕೊಂಡಿತ್ತು. ಈ ಒಮ್ಮೆ ಕುದಿ ಬಂದಾಗ ಎಲ್ಲ ಈ ಸಿಪ್ಪೆ ಎಲ್ಲ ಮೇಲ್ಗಡೆ ಬರ್ತದೆ, ಆ ಸಿಪ್ಪೆ ಎಲ್ಲ ಬಿಡಿಸ್ತಾ ಇದ್ದೆ, ಸ್ವಲ್ಪ ಕಾಳಿಗಿತ್ತು ಸಿಪ್ಪೆ ಅಂತ. ಇಲ್ಲಿ ನಾನು ರವಾ ಕಡ್ಲೆಬೇಳೆ ಪಾಯಸ ಮಾಡೋದಕ್ಕೆ ಕಡ್ಲೆಬೇಳೆನ ಬೇಯೋದಕ್ಕಿಟ್ಟಿದ್ದೆ. ಈ ಕಡೆ ಒಂದು ಬಾಣ್ಲೆ ಇಟ್ಬಿಟ್ಟು ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ದೆ. ಮೊದ್ಲಿಗೆ ನಾನಿಲ್ಲಿ ಪಾಯಸಕ್ಕೆ ಗೋಡಂಬಿ ಹುರ್ಕೊಳ್ತಾ ಇದ್ದೀನಿ, ರವಾ ಕಡ್ಲೆಬೇಳೆ ಪಾಯಸ ಮಾಡುವ ಅಂತ. ನಾನ್ ದ್ರಾಕ್ಷಿ ಏನ್ ಹಾಕಿಲ್ಲ ಇವತ್ತು ಪಾಯಸಕ್ಕೆ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಈ ದ್ರಾಕ್ಷಿನ ತರ್ಸೋದು ಇಲ್ಲ, ಪಾಯಸಕ್ಕೆ ಹಾಕೋದು ಇಲ್ಲ, ಬರೇ ಗೋಡಂಬಿ ಅಷ್ಟೇ ಹಾಕ್ತೀನಿ. ಗೋಡಂಬಿನ ಹುರ್ದು ಎತ್ತಿಟ್ಕೊಂಡೆ. ಒಂದು ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನಾನು ರವಾನ ಹುರ್ಕೊಳ್ತಾ ಇದ್ದೀನಿ. ರವಾನ ತುಪ್ಪದಲ್ಲಿ ಹುರ್ಕೊ ಹುರ್ಕೊಳ್ತಾ ಇದ್ದೀನಿ. ಇದ್ರ ಘಮ ಬರುವವರೆಗೂ ಹುರಿತಾ ಇದ್ದೀನಿ. ರವಾ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗ್ಲೇನೆ ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ಬಿಟ್ಟು ತಣ್ಣಗಾಗೋದಕ್ ಬಿಟ್ಟಿದ್ದೆ. ಆ ಕಡೆ ನಾನು ಒಂದು ಒಂದ್ ಕಪ್ನಷ್ಟು ತೆಂಗಿನ ತುರಿಗೆ ಒಂದ್ ಎರಡ್ ಏಲಕ್ಕಿ ಹಾಕ್ಬಿಟ್ಟು ನಾನು ರುಬ್ಬಿ ತೆಂಗಿನಕಾಯಿ ಹಾಲನ್ನ ತೆಗ್ದಿಟ್ಕೊಂಡಿದ್ದೆ ಜರಡಿ ಹಿಡಿದ್ಬಿಟ್ಟು. ಇಲ್ಲಿ ಕಡಲೆಬೇಳೆ ಬೆಂದಿತ್ತು, ಇವಾಗ ರವಾ ಕೂಡ ಸೇರ್ಸಿದೀನಿ. ರವಾ ಸೇರ್ಸ್ಬಿಟ್ಟು ನೀಟಾಗಿ ಇದನ್ನ ತಿರುಗ್ಬೇಕು, ಇಲ್ಲ ಅಂತಂದ್ರೆ ಗಂಟಾಗ್ತದೆ. ನಾನು ಆವಾಗ್ಲೇ ಹೇಳ್ದೆ ಅಲ್ವಾ ತೆಂಗಿನಕಾಯಿ ಹಾಲ್ ತೆಗ್ದಿಟ್ಕೊಂಡಿದ್ದೆ ಅಂತ, ಏಲಕ್ಕಿ ಕೂಡ ಸೇರ್ಸಿದ್ದೆ ನಾನು ಅದಕ್ಕೇನೆ. ಈ ತೆಂಗಿನಕಾಯಿ ಹಾಲನ್ನು ಕೂಡ ಸೇರ್ಸಿದೀನಿ, ರವಾ ಕೂಡ ಸೇರ್ಸಿದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಕುದಿತಾ ಕುದಿತಾ ಗಟ್ಟಿ ಆಗ್ತಾ ಬರ್ತದೆ. ಎಲ್ಲರೂ ಕೂಡ ತೆಂಗಿನಕಾಯಿ ಹಾಕೋದಿಲ್ಲ, ಕೆಲವರು ತೆಂಗಿನಕಾಯಿನ ಹಾಗೆ ರುಬ್ಬಿಟ್ಟು ಸೇರಿಸ್ತಾರೆ. ಇವಾಗ ನಾನಿಲ್ಲಿ ಸಿಹಿಗೆ ಬೆಲ್ಲ ಹಾಕ್ತಾ ಇದ್ದೀನಿ. ಇದು ಕುದಿತಾ ಕುದಿತಾ ಇನ್ನ ಗಟ್ಟಿ ಆಗ್ತದೆ ಆಯ್ತಾ. ಇವಾಗ ನಿಮ್ಗೆ ನೋಡೋದಕ್ಕೆ ಸ್ವಲ್ಪ ತೆಳವಾಗಿದೆ ಅಂತ ಅನ್ಸ್ಬಹುದು. ರವಾ ಫುಲ್ ಅರಳ್ಕೊಳ್ತಾ ಇದು ಗಟ್ಟಿ ಆಗ್ತದೆ ಪಾಯಸ. ಇವಾಗ ಕೊನೆಯಲ್ಲಿ ಇನ್ನ ಒಂದ್ ಸ್ಪೂನ್ ತುಪ್ಪ ಸೇರ್ಸಿದೀನಿ ನಾನು. ಸ್ವಲ್ಪನೇ ಮಾಡಿದೀನಿ, ಅಂದ್ರೆ ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದೊಂದ್ ಕಪ್ ಕುಡಿತೀವಿ ನಾವು ಅಷ್ಟೇನೆ. ಹಾಗಾಗಿ ಮತ್ತೆ ಮಾರನೇ ದಿನ ಮಿಕ್ ಬಿಡ್ತದೆ ಅಂತ ಸ್ವಲ್ಪನೇ ಮಾಡಿರುವಂತದ್ದು ಪಾಯಸನ. ಕೊನೆಯಲ್ಲಿ ಗೋಡಂಬಿ ಕೂಡ ಹಾಕಿದೀನಿ. ಒಂದ್ ಚಿಟಿಕೆ ಅಷ್ಟು ಉಪ್ಪನ್ನ ಹಾಕಿದೀನಿ, ಇಲ್ಲ ಅಂತಂದ್ರೆ ಟೇಸ್ಟ್ ಕೊಡೋದಿಲ್ಲ ಪಾಯಸ. ಇಲ್ಲಿ ಮೊಳಕೆ ಕಾಳಿನ ಸಾರು ಕೂಡ ರೆಡಿ ಆಗಿತ್ತು. ಅನ್ನ ಮಾಡಿದ್ದೆ ಕುಡಿಯೋದಕ್ಕೆ, ರಾಗಿ ಗಂಜಿ ಕೂಡ ಮಾಡಿದ್ದೆ.
ಮುದ್ದು ಮುದ್ದು ಏನ್ ಮಾಡ್ತಿದ್ದೆ? ಇಲ್ಲಿ ನೋಡಿ, ಇಲ್ಲಿ ಚಿಕ್ಕಮ್ಮನ ಚಿಕ್ಕಮ್ಮನ್ ನೋಡೆ. ಮುದ್ದು ಐದ್ ನಿಮಿಷ ಮೊಬೈಲ್ ನೋಡ್ತಾವನೆ ಅಲ್ಲ ಮಗ.
ಶುಕ್ರವಾರದ ದಿನ ನಾನೇನು ಕೂಡ ವಿಡಿಯೋ ಮಾಡಿರ್ಲಿಲ್ಲ. ಇದ್ ಬಂದು ಶನಿವಾರದ ವ್ಲಾಗು. ಶುಕ್ರವಾರ ಅಂತೂ ನಮ್ ಕಡೆ ಸಿಕ್ಕಾಪಟ್ಟೆ ಮಳೆ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಾನ್ ಸ್ಟಾಪ್ ಮಳೆ ಆಗಿತ್ತು. ನನ್ಗೆ ವಿಡಿಯೋ ಮಾಡೋದಕ್ಕೆ ಮನ್ಸಾಗ್ಲಿಲ್ಲ.
ಮುಖದಲ್ಲಿ ನಗು, ಕಾರಣ ತರಕಾರಿಗಳು. ಎಂತ
ಎಂತ ಇಲ್ಲ.
ಫ್ಲವರು.
ವಿಜಯತೆ ಸಂತೆಗೆ ಹೋಗಿದ್ರು. ಈರುಳ್ಳಿ, ಇನ್ನ ಆಲೂಗಡ್ಡೆ, ಹಾಗೇನೆ ಬೆಂಡೆಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನ ಈ ಹೂಕೋಸ್ ಬರ್ತದಲ್ವಾ ಫ್ಲವರು, ಅದನ್ನೆಲ್ಲ ತಂದು ಕೊಟ್ಟಿದ್ರು. ಆಲೂಗಡ್ಡೆ ಅರ್ಧ ಕೆಜಿ ಅಷ್ಟೇ ತರ್ಸಿರುವಂತದ್ದು. ಆಲೂಗಡ್ಡೆ ಖರ್ಚು ಕಡಿಮೆ ನಮ್ಮ ಮನೆಯಲ್ಲಿ. ಈರುಳ್ಳಿ ಒಂದ್ ಕೆಜಿ, ಟೊಮೆಟೊ ಇತ್ತು ಮನೆಯಲ್ಲಿ, ಹಾಗಾಗಿ ನಾನು ತರ್ಸಿರ್ಲಿಲ್ಲ. ಇವತ್ತು ದಾಲ್ ಮಾಡೋಣ ಅಂತ.
ಆ ದಾಲ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ತೊಗರಿ ಬೇಳೆ ಮತ್ತೆ ಹೆಸರು ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಬೇಕು. ಹಾಗೆ ನಾನು ಇವತ್ತು ಫ್ಲವರ್ ಪಲ್ಯ ಮಾಡ್ಕೊಳ್ಳೋದಕ್ಕೆ ಈ ಫ್ಲವರ್ ಅನ್ನ ಉಪ್ಪಲ್ಲಿ ನೆನೆಸಿಟ್ಟಿದ್ದೀನಿ. ನೀವು ಹೂಕೋಸ್ ಅಂತ ಹೇಳ್ತೀರಿ, ನಮ್ ಕಡೆ ಎಲ್ಲ ನಾವು ಫ್ಲವರ್ ಅಂತ ಕರಿತೀವಿ. ಈ ಹೂಕೋಸನ್ನ ನಾನು ಒಂದ್ ಎರಡ್ ಮೂರ್ ನೀರಲ್ಲಿ ಚೆನ್ನಾಗಿ ತೊಳೆದು ಉಪ್ಪು ಹಾಕ್ಬಿಟ್ಟು ಅರಿಶಿನ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ನೀರಲ್ಲಿ ಇದನ್ನ ಕುದಿಸ್ಕೊಂಡೆ. ಇವಾಗ ಈ ಹೂಕೋಸಿನ ಪಲ್ಯ ಮಾಡೋದಕ್ಕೆ ನಾನು ಒಂದು ಕಡಾಯಿ ಇಟ್ಟಿದ್ದೆ, ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದಾಗ್ಲೇನೆ ಜೀರಿಗೆ ಹಾಕಿದ್ದೆ. ನಂತರ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರ್ಸಿದೀನಿ. ನೀವು ಪೇಸ್ಟ್ ಇದ್ರೆ ಅದನ್ನು ಕೂಡ ಸೇರ್ಸ್ಕೊಳ್ಬಹುದು. ಹಾಗೆ ಇಲ್ಲಿ ಒಗ್ಗರಣೆ ಸೊಪ್ಪನ್ನ ಹಾಕಿದ್ದೆ. ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆಗುವರೆಗೂನು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಕಲರ್ ಚೇಂಜ್ ಆಗಿದ ನಂತರ ನಾನು ಇದ್ರ ಜೊತೆನಲ್ಲೇ ಟೊಮೆಟೊ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ. ಈ ಕಡಾಯಿನ ನಾನ್ ತೆಗೆದುಕೊಂಡು ಏನಿಲ್ಲ ಅಂತಂದ್ರುನು ನಾಲ್ಕೈದು ವರ್ಷ ಆಯ್ತು. ಸ್ಟೇನ್ಲೆಸ್ ಸ್ಟೀಲ್ ಕಡಾಯಿ ಆನ್ಲೈನ್ ಅಲ್ಲಿ ನಾನು ಖರೀದಿ ಮಾಡಿದ್ದು, ತುಂಬಾ ಚೆನ್ನಾಗಿದೆ ಆಯ್ತಾ. ಆ, ನಾನು ಏನಾದ್ರೂ ವಿಡಿಯೋ ಮಾಡುವಾಗ ಮಾತ್ರ ಈ ಕಡಾಯಿನ ಬಳಸ್ತೀನಿ. ಇದರ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಇಲ್ಲಿ ಆ ಟೊಮೆಟೊ ಈರುಳ್ಳಿ ಎಲ್ಲ ಬೇಗನೆ ಸಾಫ್ಟ್ ಆಗ್ಲಿ ಅಂತ ಸ್ವಲ್ಪ ಉಪ್ಪನ್ನ ಸೇರ್ಸಿದ್ದೆ ನಾನು. ಉಪ್ಪನ್ನ ಸೇರ್ಸ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನ ಕುಕ್ ಮಾಡ್ಕೊಳ್ತೀನಿ, ಟೊಮೆಟೊ ಎಲ್ಲ ಮೆತ್ತಗಾಗುವರೆಗುನು. ಟೊಮೆಟೊ ಎಲ್ಲ ಮೆತ್ತಗಾಗಿತ್ತು. ಇವಾಗ ನಾನಿಲ್ಲಿ ಸ್ಪೈಸಸ್ ಅನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್, ಸ್ವಲ್ಪ ಧನಿಯಾ ಪೌಡರ್. ಇನ್ನ ನೀವು ಚಿಕನ್ ಮಸಾಲ ಇದ್ರೆ ಅದನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಸ್ಪೈಸಸ್ ಅನ್ನ ಕಡಿಮೆನೆ ಹಾಕುವಂತದ್ದು, ಜಾಸ್ತಿ ಹಾಕೋದಿಲ್ಲ. ಹಾಗಾಗಿ ನಾನು ಎಲ್ಲಾನು ಸ್ವಲ್ಪ ಕಾಲ್ ಸ್ಪೂನ್ ಅಷ್ಟು ಹಾಕಿರುವಂತದ್ದು. ಸ್ಪೈಸಸ್ ಹಾಕಿದ ನಂತರ ನಾನಿಲ್ಲಿ ಈ ಹೂಕೋಸನ್ನ ಬಿಸಿ ನೀರಲ್ಲಿ ಸ್ವಲ್ಪ ಕುದಿಸಿದ್ದೆ ಅಲ್ವಾ, ಅದನ್ನ ಇವಾಗ ಹಾಕ್ತಾ ಇದ್ದೀನಿ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಇವಾಗ ನಾನು ಸ್ವಲ್ಪ ನೀರನ್ನ ಹಾಕ್ತಾ ಇದ್ದೀನಿ. ಇದ್ ಬೇಯ್ಬೇಕಲ್ವಾ, ಹಾಗಾಗಿ ಉಪ್ಪನ್ನ ನಾನು ಆವಾಗ್ಲೇ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ ಟೊಮೆಟೊ ಈರುಳ್ಳಿ ಫ್ರೈ ಮಾಡುವಾಗ. ಈ ಹೂಕೋಸು ಬಿಸಿನೀರಲ್ಲಿ ನಾನು ಕುದಿಸಿದ್ದಲ್ವಾ, ಆವಾಗ್ಲೂ ಉಪ್ಪನ್ನ ಹಾಕಿದ್ದೆ. ಹಾಗಾಗಿ ಇವಾಗ ಮತ್ತೆ ನಾನು ಉಪ್ಪನ್ನ ಸೇರಿಸ್ತಾ ಇಲ್ಲ. ಟೇಸ್ಟ್ ನೋಡ್ಬಿಟ್ಟು ಬೇಕಂತಂದ್ರೆ ಉಪ್ಪು ಹಾಕಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಒಂದು ಮುಚ್ಚಳನ ಮುಚ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರ್ ಆರಿದ ನಂತರ ನಾನಿಲ್ಲಿ ಫ್ರೆಶ್ ಆಗಿ ತುರ್ದಿರುವಂತಹ ಸ್ವಲ್ಪ ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಇವಾಗ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಡ್ರೈ ಆಗ್ಬೇಕು, ಅಂದ್ರೆ ನೀರಿನ ಅಂಶ ಎಲ್ಲ ಹೋಗ್ಬೇಕು. ಅಲ್ಲಿವರೆಗೂ ಇದನ್ನ ಸ್ವಲ್ಪ ಏನಂತೀವಿ ಬೇಯಿಸ್ಕೊಂಡ್ರೆ ಆಯ್ತು ಅಷ್ಟೇನೆ. ಈ ಹೂಕೋಸ್ ಪಲ್ಯ ರೆಡಿ ಆಯ್ತು. ಈ ಊಟದ ಜೊತೆ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ ಚೆನ್ನಾಗಿರ್ತದೆ. ಇಲ್ಲ ಅಂತಂದ್ರೆ ಈ ಚಪಾತಿ ಜೊತೆ ಎಲ್ಲ ತಿನ್ಬೋದು. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ. ನೀವೇನಾದ್ರೂ ಒಂದು ಫುಲ್ ದೊಡ್ಡ ಹೂಕೋಸ್ ಹಾಕ್ಬಿಟ್ಟು ಪಲ್ಯ ಮಾಡ್ತೀರಿ ಅಂತಂದ್ರೆ ಒಂದು ಟೊಮೆಟೊ ಹಾಕ್ಬಹುದು. ಇಲ್ಲ ಅಂತಂದ್ರೆ ಅರ್ಧ ಟೊಮೆಟೊನ ಸೇರ್ಸ್ಕೊಳ್ಳಿ. ಇವತ್ತು ಸ್ವಲ್ಪ ಹುಳಿ ಅಂತ ಅನ್ಸ್ತಾ ಇತ್ತು, ನಾನು.
ಅರ್ಧ ಹೂಕೋಸಲ್ಲಿ ಪಲ್ಯ ಮಾಡಿದ್ದಾಗಿತ್ತಲ್ವಾ, ಹಾಗಾಗಿ ಲೈಟ್ ಆಗಿ ಹುಳಿ ಅಂತ ಅನ್ಸ್ತಾ ಇತ್ತು. ನನ್ಗೇನ್ ಪರವಾಗಿಲ್ಲ, ನಿಮ್ಗೆಲ್ಲ ಕೊನೆನಲ್ಲಿ ಒಂದ್ ಟಿಪ್ ಕೊಡ್ತಾ ಇದ್ದೀನಿ ಅಷ್ಟೇನೆ. ಪಲ್ಯ ಕೂಡ ರೆಡಿ. ಹಾಗೆ ಇವತ್ತು ಸ್ವಲ್ಪ ಸಮಯ ಆಯ್ತು, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡುವ ಅಂತ. ಮನೆಯೆಲ್ಲ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಎಷ್ಟೇ ಕ್ಲೀನ್ ಮಾಡಿದ್ರುನು ಆವಾಗವಾಗ ಫುಲ್ ಧೂಳಾಗ್ತದೆ. ಅದ್ ಎಲ್ಲಿಂದ ಧೂಳ್ ಬರ್ತದೆ ಅಂತ ಗೊತ್ತಿಲ್ಲ. ನಾನ್ ಈ ತರ ಡೀಪ್ ಕ್ಲೀನಿಂಗ್ ಮಾಡೋದು ಎರಡ್ ತಿಂಗ್ಳಿಗೊಮ್ಮೆ ಅಥವಾ ಒಂದೂವರೆ ತಿಂಗ್ಳಿಗೊಮ್ಮೆ ಅಷ್ಟೇನೆ. ಲಾಸ್ಟ್ ನಾನು ಜೂನ್ ಅಲ್ಲಿ ಏನೋ ಕ್ಲೀನ್ ಮಾಡಿದ್ದು. ಆ ಇದು ಜುಲೈ ಎಂಡ್ ಅಲ್ವಾ, ಶ್ರಾವಣ ಮಾಸ ಕೂಡ ಆರಂಭ ಆಯ್ತು. ಇನ್ನೇನು ಒಂದಾಗಿದ್ ನಂತರ ಒಂದು ಹಬ್ಬಗಳು ಕೂಡ ಬರ್ತದೆ. ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡುವ ಅಂತ ಮನೆ ಕ್ಲೀನಿಂಗ್ಗೆ ಶುರು ಮಾಡ್ಕೊಂಡಿದ್ದೆ. ಒಂದಿಷ್ಟು ಔಷಧಗಳೆಲ್ಲ ಇತ್ತು, ಅದೆಲ್ಲ ಯಾವ್ದ್ ಬೇಕು ಬೇಡ ಅಂತ ನೋಡ್ಬಿಟ್ಟು ಈ ಕಪಾಟ್ ಜೋಡ್ಸೋದಕ್ಕೆ ನನ್ಗೆ ಸ್ವಲ್ಪ ಸಮಯ ಹಿಡೀತು. ನಮ್ಮನೆಯಲ್ಲಿ ಏನಂತಂದ್ರೆ ಏನ್ ಕೈಗ್ ಸಿಗುತ್ತೋ ಅದನ್ನ ತಂದು ಇಲ್ಲಿ ಇಟ್ಬಿಡ್ತೀವಿ ಆಯ್ತಾ. ನಂತರ ನಾನ್ ಕ್ಲೀನ್ ಮಾಡೋದಕ್ ಬರ್ತೀನಿ ಅಲ್ವಾ, ಆವಾಗ ಯಾವ್ದ್ ಬೇಕು ಯಾವ್ದ್ ಬೇಡ ಅಂತ ನೋಡಿ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಹಾಗೆ ಈ ಕಿಟಕಿ ಎಲ್ಲ ಒರೆಸ್ಕೊಂಡೆ, ಸ್ವಲ್ಪ ಬಲೆ ಎಲ್ಲ ಹೊಡ್ದೆ, ಬೆಡ್ರೂಮ್ ಫುಲ್ ಕ್ಲೀನ್ ಮಾಡಿದ್ದಾಯ್ತು. ಕಾಟ್ ಎಲ್ಲ ಜರುಗಿಸ್ಬಿಟ್ಟು ಕಾಟ್ ಎಲ್ಲ ಒರೆಸಿ ಅಲ್ಲಿ ಸ್ವಲ್ಪ ಸಮಯ ಹೋಯ್ತು ನನ್ಗೆ, ಒಂದ್ ಗಂಟೆ ಹಾಗೆ ಹೋಯ್ತು. ಹಾಗೆ ಹಾಲಿಗೆ ಬಂದೆ, ಇಲ್ಲೆಲ್ಲ ಸ್ವಲ್ಪ ಬಲೆ ತೆಗಿತಾ ಇದ್ದೀನಿ. ಹಾಲಲ್ಲಿ ನಮ್ಮ ಮನೆಯಲ್ಲಿ ಜಾಸ್ತಿ ಏನು ವಸ್ತು ಇಟ್ಟಿಲ್ಲ, ಒಂದು ಸೋಫಾ ಇದೆ, ಹಾಗೆ ಒಂದು ಲ್ಯಾಪ್ಟಾಪ್ ಟೇಬಲ್ ಇದೆ ಅಷ್ಟೇನೆ. ಅದೆರಡು ಜರುಗಿಸ್ಬಿಟ್ಟು ನೆಲ ಒರೆಸ್ತೀನಿ. ಬಿಟ್ರೆ ಈ ಟಿವಿ ಎಲ್ಲ ಒರೆಸ್ಬೇಕಿತ್ತು, ಹಾಗೆ ಹೊರಗಡೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕಿತ್ತು. ಇನ್ನ ಎರಡು ಕಿಟಕಿ ಎಲ್ಲ ಒರೆಸ್ಕೊಂಡೆ. ಮಳೆಗೆ ಈ ಲ್ಯಾಪ್ಟಾಪ್ ಟೇಬಲ್ ಎಲ್ಲ ಒಂಥರ ಬೂಸ್ಟ್ ಹಿಡ್ದಂಗ್ ಆಗಿತ್ತು, ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ. ಈ ಟಿವಿ ಕೆಳಗಡೆ ಒಂದು ಸ್ಟ್ಯಾಂಡ್ ಹಾಕಿದ್ವಿ ಅಲ್ವಾ ನಾವು, ಈ ರಿಮೋಟ್ ಎಲ್ಲ ಇಡೋದಕ್ಕೆ, ಅದು ಕೂಡ ಹಾಗೆ ಆಗಿತ್ತು. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾಯ್ತು. ಅಷ್ಟ್ರಲ್ಲಿ ಗಂಟೆ ಒಂದೂವರೆ ಆಗೇ ಬಿಡ್ತು ನನ್ಗೆ. ಫುಲ್ ಕ್ಲೀನ್ ಮಾಡಿ ಮತ್ತೆ ಇನ್ನೊಮ್ಮೆ ನೆಲ ಒರೆಸಿ ಬೇಡದೇ ಇರೋ ವಸ್ತು ಎಲ್ಲ ತೆಗ್ದು ಹಾಕಿ ಮತ್ತೆ ಮನೆಲ್ಲ ನೀಟಾಗಿ ಜೋಡ್ಸೋದಕ್ಕೆ ಒಂದೂವರೆ ಆಗೇ ಬಿಡ್ತು. ಲ್ಯಾಪ್ಟಾಪ್ ಟೇಬಲ್ ಕೂಡ ಕ್ಲೀನ್ ಆಯ್ತು. ಎಷ್ಟೇ ಕ್ಲೀನ್ ಮಾಡಿದ್ರು ಇನ್ನ ಸ್ವಲ್ಪ ದಿನಕ್ಕೆ ಮತ್ತೆ ಹಾಗೆ ಆಗ್ತದೆ ಆಯ್ತಾ. ಇನ್ನ ಒಂದಿನ ಕಿಚನ್ ಕ್ಲೀನ್ ಮಾಡ್ಕೊಳ್ಬೇಕು, ಸ್ವಲ್ಪ ದಿನ ಹೋಗ್ಲಿ ಅಂತ ಸುಮ್ನೆ ಆದೆ. ಕಿಚನ್ ಕ್ಲೀನ್ ಮಾಡೋದೇನ್ ನನ್ಗೆ ಅರ್ಜೆಂಟ್ ಇಲ್ಲ. ಸಂಜೆ ತುಂಬಾ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಹಾಗೆ ಹೊರಗಡೆ ನಿಂತಿದ್ದೆ, ಒಂದ್ ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.